ಉಕ್ಕಿನ ಮನುಷ್ಯ, ದೇಶದ ಪ್ರಥಮ ಗೃಹ ಸಚಿವ ಸರ್ದಾರ್ ವಲ್ಲಭಾಯಿ ಪಟೇಲರ ಜನ್ಮ ದಿನಾಚರಣೆಯ ಅಂಗವಾಗಿ ಕೇಂದ್ರ ಸರ್ಕಾರದ ಆದೇಶದಂತೆ ಸದ್ಭಾವನಾ ದಿನಾಚರಣೆಯನ್ನು ಚನ್ನರಾಯಪಟ್ಟಣ ಪೊಲೀಸ್ ಅಧಿಕಾರಿಗಳು ಚನ್ನರಾಯಪಟ್ಟಣದ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಆಚರಿಸಿದರು. ಈ ವೇಳೆ ಮೂವತ್ತಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿನಿಯರು ಪಟೇಲರ ಬಗ್ಗೆ ಪ್ರಬಂಧ ಬರೆದರು. ಇದರಲ್ಲಿ ವಿಜೇತರಾದ ಮೂರು ಮಂದಿಗೆ ಪ್ರಶಸ್ತಿ ನೀಡಲಾಯಿತು. ಪ್ರಥಮ ಬಹುಮಾನ ರಕ್ಷಾ, ದ್ವಿತೀಯ ಬಹುಮಾನ ಲತಿಕಾ ಹಾಗೂ ತೃತೀಯ ಬಹುಮಾನವನ್ನು ಶ್ರೀಲಕ್ಷ್ಮಿ ಪಡೆದರು. ಇವರಿಗೆ ಡಿವೈಎಸ್ಪಿ ಕುಮಾರ್ ಬಹುಮಾನ ವಿತರಿಸಿದರು. ಬಾಲಕಿಯರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ರಮೇಶ್ ಹಾಗೂ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರವಿ ಮತ್ತು ಪುಟ್ಟರಾಜು ಈ ವೇಳೆ ಹಾಜರಿದ್ದರು.
ಭಾರತದ ಮೊದಲ ಗೃಹ ಸಚಿವರಾದಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ನಮ್ಮ ಭಾರತ ದೇಶದಲ್ಲಿ ಛಿದ್ರ ಛಿದ್ರವಾಗಿ ಛಿದ್ರ ಹೋಗಿದ್ದಂತಹ ಸಣ್ಣ ಸಣ್ಣ ರಾಜ್ಯಗಳನ್ನೆಲ್ಲ ಒಗ್ಗೂಡಿಸಿ ಅಖಂಡ ಭಾರತ ಅನ್ನೋ ಒಂದು ಏನು ನಾವು ಇವಾಗ ಕಾಣ್ತಾ ಇದ್ದೀವಿ, ಅದಕ್ಕೆ ಮೂಲ ಕಾರ್ಯಕರ್ತರು ಸರ್ದಾರ್ ವಲ್ಲಭಾಯಿ ಪಟೇಲ್. ಎಲ್ಲರೂ ಬ್ರಿಟಿಷರ ಕಾಲದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಎಲ್ಲರನ್ನೂ ಛಿದ್ರ ಛಿದ್ರ ಮಾಡಿ ಬೇರೆ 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 ಮಾಡಿ ಅವರಿಗೆ ಅವರವರಲ್ಲೇ ವೈಮನಸ್ಸು ತಂದು ದ್ವೇಷ ಭಾವನೆ ಬಂದು ಅವರನ್ನೆಲ್ಲ ವಿಂಗಡಣೆ ಮಾಡಿ ನಮ್ಮನ್ನ ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲದವರು ಅನ್ನೋ ಒಂದು ಪಟ್ಟ ಕಟ್ಬಿಟ್ಟಿದ್ರು. ನಮ್ಮಲ್ಲಿ ಯಾವಾಗ ಒಗ್ಗಟ್ಟಿಲ್ಲ ಇಲ್ಲ ಅಂತ ಇದ್ವು, ಆವಾಗ ಬ್ರಿಟಿಷರು ಆರಾಮಾಗಿ ಬಂದು ನಮ್ಮನ್ನ ಆಳಲಿಕ್ಕೆ ಶುರು ಮಾಡಿದ್ರು. ಒಂದ್ ಕಡ್ಡಿ ಮುರಿಬೋದು, ಎರಡು ಛಿದ್ರ ಛಿದ್ರ ಆದಂತ ನಮ್ಮ ದೇಶದ ಪ್ರಾಂತ್ಯಗಳನ್ನೆಲ್ಲ ಒಗ್ಗೂಡಿಸಿ ಅಖಂಡ ಭಾರತವನ್ನ ಮಾಡಿದಂತಹ ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ ಸ್ಮರಣಾರ್ಥ ಈ ಒಂದು ಎಸೆ ಕಾಂಪಿಟೇಷನ್ನ ನಾವು ಮಾಡ್ತೀವಿ. ನಮ್ಮ
ಉಕ್ಕಿನ ಮನುಷ್ಯ ಅಂತ ಕರೀತಾ ಇದ್ರು. ಲಾಸ್ಟಿಗೆ ಇಡೀ ಒಕ್ಕೂಟದಲ್ಲಿ ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ನಮ್ಮ ಭಾಗದಲ್ಲಿ ಇದೆಯಲ್ಲ ಆರು ಜಿಲ್ಲೆಗಳು, ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ ಮತ್ತು ವಿಜಯನಗರ ಜಿಲ್ಲೆಗಳು. ಈ ಜಿಲ್ಲೆಗಳು ಹೈದರಾಬಾದ್ ಕರ್ನಾಟಕ ಸೇರಿಸಿದೆ. ಅವರಿಗೆ ಸ್ವತಂತ್ರ ಬಂದಾಗ ಸ್ವತಂತ್ರ ಸಿಕ್ಕಿರ್ಲಿಲ್ಲ. ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೇಳು ಸೆಪ್ಟೆಂಬರ್ ಆಗಸ್ಟ್ ಹದಿನೈದಕ್ಕೆ ನಮಗೆ ಸ್ವತಂತ್ರ ಸಿಕ್ಕಿದ್ರೆ, ಅವರು ಇವತ್ತು ಕೂಡ ಹೈದರಾಬಾದ್ ವಿಮೇಚ ವಿವೇಚನಾ ದಿನಾಚರಣೆ ಅಂತ ಮಾಡ್ತಾರೆ ಸೆಪ್ಟೆಂಬರ್ ಹದಿನೇಳಕ್ಕೆ. ಅದರ ನೆನಪಿಗೋಸ್ಕರವಾಗಿ ಪೊಲೀಸ್ ಇಲಾಖೆಗೆ ಸರ್ಕ್ಯುಲರ್ ಬಂದಿದೆ. ಆ ರಾಷ್ಟ್ರೀಯ ಅವರ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯ ತನಕ ಇದು ಮುಂದುವರಿತಾ ಇದೆ. ಆ, ಸದ್ಭಾವನಾ ದಿನವನ್ನ ಆಚರಣೆ ಮಾಡಬೇಕು ಅವರ ಜನ್ಮ ದಿನವಾಗಿ ಅಂತ ಇವತ್ತು ಪ್ರಬಂಧ ಸ್ಪರ್ಧೆಯನ್ನ ಬರೆದು ನಾಳೆ ನಿಮ್ಗೆಲ್ಲ ಓತ್ ಓತ್ ಅಂದ್ರೆ ಪ್ರಮಾಣ ವಚನವನ್ನ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಮತ್ತೆ ಪೋಕ್ಸೋ ಕಾಯ್ದೆ ಮತ್ತೆ ಹೆಣ್ಣು ಮಕ್ಕಳ ರಕ್ಷಣೆ ಸುರಕ್ಷತೆ ಬಗ್ಗೆ ನಿಮ್ಗೊಂದು ಓತನ್ನ ನಾವು ನಾಳೆ ಮಾಡಿಸ್ತೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರ.